ರೊಟ್ಟಿ ಎಂಬುದೇ ಜಾಗಟಿ, ಮೆಣಸಿನಕಾಯಿ ಎಂಬುದೇ ಗುಣಕ, ಉಳ್ಳಿಗಡ್ಡಿ ಎಂಬುದೇ ತೀರ್ಥಗಿಂಡಿ, ಬದನೆಕಾಯಿ ಎಂಬುದೇ ಲಿಂಗ. ಹರಕಾಗಲಿ ಮುರುಕಾಗಲಿ ಎಣ್ಣೆ ಹೋಳಿಗೆ ಲೇಸು, ಕುರುಡಿಯಾಗಲಿ ಕುಂಟಿಯಾಗಲಿ ಮನೆ ಹೆಂಡತಿ ಲೇಸು, ಉದರ ಅನ್ನ ತುಪ್ಪ ತಟತಟಗು ಸಾರು, ತ್ರಷಾತುರಿಯಂದಾತ ವೀರ ಅಂಬಿಗರ ಚೌಡಯ್ಯ ನಿಜಶರಣ. ಡಂಬದ ವೈರಿ, ನಿಜದ ನಗಾರಿ, ವೀರಗಣಾಚಾರಿ, ನಿರ್ಭಯತೆಯ ಬೇರಿ, ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು, ಜಗನ್ಮಾತೆ ಕುಲದೇವತೆ ಗಂಗಾ ಪರಮೇಶ್ವರಿಯನ್ನ ಸ್ಮರಣೆ ಮಾಡಿಕೊಂಡು, ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನ ಸ್ಮರಣೆ ಮಾಡಿಕೊಂಡು, 37 ಪರ್ಯಾಯ ಪದಗಳಿಂದ ಗುರುತಿಸಿಕೊಳ್ಳುವಂತಹ ಕೋಲಿ, ಕಬ್ಬಲಿಗೆ, ಅಂಬಿಗ, ಬೆಸ್ತ, ಮೊಗವೀರ, ಸುನಗಾರ, ತಳವಾರ, ಈ ಎಲ್ಲ ಪದಗಳಿಂದ ಗುರುತಿಸಿಕೊಳ್ಳುವಂತಹ ನಮ್ಮ ಅಂಬಿಗ ಸಮಾಜದ ಪ್ರಥಮ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪೂಜ್ಯ ಸದ್ಗುರು ಶಾಂತಮಣಿ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿಕೊಂಡು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಘಟಪ್ರಭಾ ನದಿ ದಂಡೆಯಲ್ಲಿರ್ತಕ್ಕಂತಹ ಕ್ಷೇತ್ರವಾಗಿರ್ತಕ್ಕಂತಹ PG Hunashal ಗ್ರಾಮದಲ್ಲಿ ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಕಂಚಿನ ಸುಂದರವಾದಂತಹ ಮೂರ್ತಿ ಹಾಗೂ ಒಂದು ಹಳ್ಳಿ ಸಂತೆ ಒಂದು ಉದ್ಘಾಟನಾ ಸಮಾರಂಭ. ಈ ಒಂದು ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮೀಜಿಯವರಲ್ಲಿ ಹಾಗೂ ಪೂಜ್ಯರಾಗಿರ್ತಕ್ಕಂತಹ ಪ್ರಭುದೇವ ಮಹಾಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಈ ಎಲ್ಲ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿ ಕೇಂದ್ರ ಬಿಂದುಗಳು ಮತ್ತು ಎಲ್ಲ ಕೆಳ ಸಮುದಾಯಗಳನ್ನು ಮತ್ತು ಎಲ್ಲ ಸಮುದಾಯವನ್ನು ಪ್ರೀತಿಸುವಂತಹ ಹದುಳ ಹೃದಯದ ಮತ್ತು ಜನಾನುರಾಗಿಗಳಾಗಿರ್ತಕ್ಕಂತಹ ಅತ್ಯಂತ ಸಮುದಾಯದ ಮೇಲೆ ಕಳಕಳಿಯುಳ್ಳಂತಹ ಸನ್ಮಾನರಾಗಿರ್ತಕ್ಕಂತಹ ಬಾಲಚಂದ್ರ ಜಾರಕಿಹೊಳಿ ಶರಣರಲ್ಲಿ ಶರಣಾರ್ಥಿಗಳನ್ನು ಅರ್ಪಿಸಿ, ನಮ್ಮ ಸಮಾಜದ ವಿಧಾನ ಪರಿಷತ್ ಸದಸ್ಯರು ತ್ಯಾಗಿಗಳಾಗಿರ್ತಕ್ಕಂತಹ ಸನ್ಮಾನರಾಗಿರ್ತಕ್ಕಂತಹ ಎನ್ ರವಿಕುಮಾರ್ ಅವರಲ್ಲಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ, ಪಂಚಾಯತಿ ಎಲ್ಲ ಸದಸ್ಯರೇ, ಆಯೋಜಕರೇ, ಸೇರಿರುವ ಎಲ್ಲ ಶರಣ ಶರಣೆಯರೇ, ಮುಖ್ಯವಾಗಿ ನಮ್ಮ ಪುಂಡ್ಲಿಕಪ್ಪ ಸುಂಕದ್ ಅವರು ಮೊದಲು ಮಾಡಿಕೊಂಡು ಎಲ್ಲ ಸಂಘಟಕರೇ, ಹಿರಿಯರೇ, ಪತ್ರಕರ್ತರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಸಮಯ ಬಹಳ ಆಗ್ಯದ, ಈಗಾಗಲೇ 4 ಗಂಟೆ ಆಗ್ಯದ. ಆದ್ರೆ PG Hunashyal ಗ್ರಾಮದಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಅಂಬಿಗರ ಚೌಡಯ್ಯ ಎಂತಹ ಒಂದು ದಿಟ್ಟ ಶರಣ ಅಂತಂದ್ರ, 12ನೇ ಶತಮಾನದ ಮೇಲೆ ಲಕ್ಷದ ಮೇಲೆ 96,000 ಪ್ರಮಥ ಗಣಗಳಿದ್ರು, 770 ವಚನಕಾರರಿದ್ದರು, 444 ಮಂದಿ ವಚನಕಾರರು, 333 ಮಂದಿ ವಚನಕಾರ್ತಿಯರು. ಇಂತಹ ಒಂದು ತುಂಬಿದ ಅನುಭವ ಮಂಟಪದಲ್ಲಿ ಪ್ರಭುದೇವರು, ಚನ್ನಬಸವಣ್ಣ, ಹಡಪದ ಅಪ್ಪಣ್ಣ ಮತ್ತು ಅನೇಕ ಶರಣರು, ಸಿದ್ದರಾಮೇಶ್ವರರು, ಎಲ್ಲ ಶರಣರ ಸಾರಿನಲ್ಲಿ ಅಂಬಿಗರ ಚೌಡಯ್ಯನವರಿಗೆ ಎಲ್ಲ ಅನುಭಾವಿಗಳು ಕೂಡಿ ಏನಂತ ಕರೆದ್ರು ಅಂತಂದ್ರ, ಶರಣರಲ್ಲೇ ನಿಜ ಶರಣ ಅಂತ ಕರೀತಕ್ಕಂಥ ಏಕೈಕ ಶರಣ ಯಾರು ಅಂತಂದ್ರ ಅಂಬಿಗರ ಚೌಡಯ್ಯನವರು ಮಾತ್ರ ಅಂತಕ್ಕಂಥದ್ದು ಅಪರೂಪ ಅಂತಕ್ಕಂಥದ್ದು. ಯಾಕೆ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಕರಿತಿದ್ರು ಅಂತಂದ್ರ, ಇದ್ದದ್ದನ್ನು ಇದ್ದ ಹಾಗೆ ಗಟ್ಟಿಯಾಗಿ ಹೇಳಿರ್ತಕ್ಕಂತಹ ದಿಟ್ಟ ಶರಣ. ಸತ್ಯ ಹೇಳ್ಬೇಕಾತಂದ್ರೆ ಎಲ್ಲರಿಗೂ ಆಗಂಗಿಲ್ಲ. ಕರೆ ಹೇಳ್ಬೇಕಾತಂದ್ರೆ ಎಂಟು ಅದಿಬೇಕಾಕತ್. ಸುಳ್ಳು ಹೇಳೋರು ಗುಳ್ಳಿನೆರೆ ಇದ್ದಂಗ ಅವ್ರು ಎಲ್ಲ ಹೇಳ್ತಾರ, ಎಲ್ಲ ತರ ಅವ್ರು ಜಗ್ಕೊಂಡು ಹೋಗ್ತಾರ. ಅಂಬಿಗರ ಚೌಡಯ್ಯ ಬಹಳ ಪ್ರಖರವಾಗಿರ್ತಕ್ಕಂಥ ಶರಣಾಗಿದ್ದ. ಅದು ಹೆಂಗದ ಅಂದ್ರೆ ಅದನ್ನ ಹಂಗ ಹೇಳಿ ಅದನ್ನ ಸಮಾಜವನ್ನು ತಿದ್ದಿರ್ತಕ್ಕಂತಹ ಸಮತಾವಾದಿ. ಇವತ್ತು ಅಂಬಿಗರ ಚೌಡಯ್ಯ ಅದ್ಭುತವಾದಂತಹ ಒಂದು ಕಂಚಿನ ಮೂರ್ತಿಯನ್ನು ನಾವು ಎಂತೆಂಥ ದೊಡ್ಡ ದೊಡ್ಡ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ ಆಗಲಾರದಂತಹ ಒಂದು ವಿಶೇಷವಾದಂತಹ ಮೂರ್ತಿಯನ್ನ ಮಹಾದಾನಿಗಳು. ಇವತ್ತು ಸಾಕಷ್ಟು ಜನ ರಾಜಕೀಯ ನಾಯಕರು ನೋಡ್ತೀವಿ ನಾವು. ಇಡೀ ರಾಜ್ಯವನ್ನು ನಾನು ಸುತ್ತೀನಿ. ಅದಕ್ಕೆ ಎಲ್ಲರಿಗೂ ಶಾಸಕರಂತಾರ, MLAಗಳಂತಾರ, ಮಿನಿಸ್ಟರ್ ಅಂತಾರ, ಶ್ರೀಮಂತರಂತಾರ. ಆದ್ರ ಸಾಹುಕಾರ ಅಂತಕ್ಕಂತಹ ಒಂದು ಬಿರುದಿರ್ತಕ್ಕಂತಹ ಏಕೈಕ ಕುಟುಂಬ ಅಂತಂದ್ರ ನಮ್ಮ ಜಾರಕಿಹೊಳಿ ಕುಟುಂಬ ಅಂತಕ್ಕಂಥದ್ದು ಅಪರೂಪ. ಹೌದಲ್ರಿ? ಈಗ ರೊಕ್ಕಿದ್ದವರೆಲ್ಲ ಸಾಹುಕಾರ ಆಗಾಗಿಲ್ಲ. ರೊಕ್ಕಿದ್ದವ್ರು ಕೋಟಿಗಟ್ಟಲೆ ರೊಕ್ಕಿದ್ದವ್ರು ಸಾಕಷ್ಟು ಜನ ಇರ್ತಾರೆ. ಆದ್ರೆ ಅವರು ಜನರ ಹೃದಯದಲ್ಲಿ ಸಾಹುಕಾರ ಆಗಿ ಇವತ್ತ ಜನರನ್ನ ಪ್ರೀತಿಸುವಂತ ಭಾವ ಉಳ್ಳವರು. ಇಂತಹ ಒಂದು ಪುಟ್ಟ ಹಳ್ಳಿ ಒಳಗೆ ನೋಡ್ರಿ, ಸಂತಿ ಒಂದು ಹಳ್ಳಿ ಸಂತೆಯನ್ನು ಎಂತಹ ಚೆನ್ನಾಗಿ ಅದಕ್ಕೆಲ್ಲ ಅನುಕೂಲ ಮಾಡ್ಯಾರ. ಪಂಚಾಯತಿ ವತಿಯಿಂದ ಇದೆಲ್ಲ ನೋಡ್ರಿ, ಎಲ್ಲ ಕಲ್ಲುಗಳು ಎಷ್ಟು ಚಂದ ಹಾಕ್ಯಾರ. ಗ್ರಾಮಗಳನ್ನ ಅಭಿವೃದ್ಧಿ ಆಗಲಿ ಮತ್ತು ಸಮುದಾಯಗಳಿಗೆ ಸಾಕಷ್ಟು ದಾನ ದತ್ತಿಗಳಾಗಲಿ. ಯಾವುದೇ ಒಂದು ನಾನು ಕೇಳಿದೆ ಬಹಳ ಅವ್ರ ಬಗ್ಗೆ ಅಪರೂಪವಾಗಿ ಎಲ್ಲರಲ್ಲೂ ವಿಶೇಷವಾಗಿ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಅವರ ವಿಚಾರವಾಗಿ ಬಹಳ ಅಪರೂಪವಾದಂಥ ವಿಚಾರಗಳನ್ನು ಎಲ್ಲರೂ ಹೇಳಿದರು. ಅವರಲ್ಲಿರ್ತಕ್ಕಂಥ ಸರಳತೆ, ಸಾಮಾನ್ಯರನ್ನು ಅಪ್ಪಿಕೊಳ್ಳುವಂತಹ ಒಂದು ರೀತಿ, ಇದು ಬಹಳ ಅಪರೂಪ. ಅಪರೂಪದ ರಾಜಕಾರಣಿ, ಅಪರೂಪದ ಒಂದು ಸಾರ್ವಜನಿಕ ಪ್ರೀತಿಸುವಂತಹ ಒಂದು ನಾಯಕನನ್ನ ನಾವು ಈ ಕ್ಷೇತ್ರದಲ್ಲಿ, ಅರಭಾವಿ ಕ್ಷೇತ್ರದಲ್ಲಿ ನಾವು ಮಾತ್ರ ನೋಡಬಹುದು. ಅದಕ್ಕಾಗಿ ಅವರು ಇವತ್ತ ಅಂತಹ ಒಂದು ಕಂಚಿನ ಮೂರ್ತಿಗೆ ವಿಶೇಷವಾಗಿ ದಾನವನ್ನು ನೀಡಿದ್ದಾರಲ್ಲ, ಅದಕ್ಕೆ ಅಂಬಿಗರ ಚೌಡಯ್ಯನ ಅನುಗ್ರಹ ಇರಲಿ ಅಂತಕ್ಕಂಥದ್ದು ತಮ್ಮೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರಿಗೆ ಹಾರೈಸೋಣ. ಈ ಸಮಾಜ ಅಂಬಿಗರು ಅಂದ್ರೆ ನಂಬಿಗಸ್ತರು. ಅಂಬಿಗರು ಬಹಳ ನಂಬಿಗಸ್ತ ಜನಾಂಗ. ಈಗಿಂದ ಇಲ್ಲ, ರಾಮಾಯಣ ಮಹಾಭಾರತ ಕಾಲದಿಂದನ ಈ ಸಮಾಜ ದೊಡ್ಡ ಪರಂಪರೆ ಇತಿಹಾಸ ಉಳ್ಳಂತ ಸಮಾಜ. ಮಹಾಭಾರತ ಕಾವ್ಯ ಈ ಸಮುದಾಯದ ಇತಿಹಾಸ. ವೇದವ್ಯಾಸ, ವ್ಯಾಸ ಭೂಯತೆ ಮಗ, ವ್ಯಾಸನು ಅಂಬಿಗ ಸಮಾಜ. ಈ ಮಹಾಭಾರತವನ್ನು ಬರೆದಂತಹ ವೇದವ್ಯಾಸ, ಇವತ್ತು ರಾಮಾಯಣ ಬರೆದಿರ್ತಕ್ಕಂತಹ ಮಹರ್ಷಿ ವಾಲ್ಮೀಕಿ. ಇವತ್ತು ಜಗತ್ತಿಗೆ ಏನಪ್ಪಾ ಅಂದ್ರ ಮಹಾಭಾರತ ಮತ್ತು ರಾಮಾಯಣ ಎರಡೂ ಗ್ರಂಥ ಕೊಟ್ಟಿರ್ತಕ್ಕಂತಹ ಸಮಾಜ ಯಾವುದು ಅಂತಂದ್ರ ಅದು ವಾಲ್ಮೀಕಿ ಸಮಾಜ ಮತ್ತು ವೇದವ್ಯಾಸ ನಮ್ಮ ಅಂಬಿಗ ಸಮಾಜ ಇಬ್ಬರು ಒಟ್ಟಿಗೆ ಕುಂತೀವಂತೆ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಯಾರಿಗೆ ಸಂಪ್ರದಾಯವಾದಿಗಳು ಅಸ್ಪೃಶ್ಯರಂದ್ರು, ಯಾರನ್ನ ದೂರೀಕರಿಸಿದ್ರು, ಅವರನ್ನ ಅಪ್ಕೊಂಡಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಕಾಲ 12ನೇ ಶತಮಾನದಲ್ಲಿ ಇತ್ತು. ಚೌಡಯ್ಯನ ದೋಣಿ ಒಳಗೆ ಜಾತಿ ಇರಲಿಲ್ಲ. ಇವತ್ತು ನಾವು ಮತ್ತು ಜಾರಕಿಹೊಳಿ ಸಾಹೇಬರು ಕುಂತ ಅಂಬಿಗರ ಚೌಡಯ್ಯನ ದೋಣಿ ಒಳಗೆ ಕುಂತ ಅಂಬಿಗರ ಚೌಡಯ್ಯ ಮಾಲಾರ್ಪಣೆ ಮಾಡಿ ಇವತ್ತು ನಾವು ಗೌರವ ಸಲ್ಲಿಸುವಂತದ್ದನ್ನು ಮಾಡಿದ್ವಿ. ಚೌಡಯ್ಯನ ದೋಣಿ ಒಳಗೆ 12ನೇ ಶತಮಾನದಲ್ಲಿ ಒಂದು ಪ್ರಸಂಗ ಬರ್ತದೆ. ಇವತ್ತು ನಮ್ಮ ಗುರುಪೀಠ ಇರುವಂತಹ ಮೂಲ ಸ್ಥಳ ಚೌಡಯ್ಯ ಹುಟ್ಟಿದ್ದದು, ಚೌಡಯ್ಯ ಕಾಯಕ ಮಾಡಿದ್ದು, ಕಲ್ಯಾಣಕ್ಕೆ ಹೋಗಿ ಕ್ರಾಂತಿಯನ್ನು ಮಾಡಿ ತ್ರಿಪುರಾಂತಕ ಕೆರೆಯಲ್ಲಿ ಎಲ್ಲಾ ಶರಣರನ್ನ ದಾಟಿಸಿರ್ತಕ್ಕಂಥ ಮಹಾನುಭಾವ ಅಂಬಿಗರ ಚೌಡಯ್ಯ. ಅಲ್ಲಮ ಪ್ರಭುದೇವರನ್ನ, ಅಕ್ಕ ಮಹಾದೇವಿಯನ್ನ, ಚನ್ನಬಸವಣ್ಣನ, ಬಸವಣ್ಣವರನ್ನ ಎಲ್ಲರನ್ನೂ ದಾಟಿಸಿದ್ದ ಅಂಬಿಗರ ಚೌಡಯ್ಯ. ಅದಕ್ಕ ಇವತ್ತು ಅಂಬಿಗರ ಚೌಡಯ್ಯ ಆ ನರಸೀಪುರ ಗುರುಪೀಠ ನಿನ್ನೆ ಮೊನ್ನೆ ಏನಪ್ಪಾ ಅಂತಂದ್ರೆ ಗುರುಪೀಠದಲ್ಲಿ ಅಂಬಿಗರ ಶರಣ ಸಂಸ್ಕೃತಿ ಉತ್ಸವ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿ ವರ್ಷ ನಡೀತದ. ಚೌಡಯ್ಯನ ಒಂದು ವಚನ ರಥ ಎಳಿತದ. ಚೌಡಯ್ಯನ ಮೂಲ ಗದ್ದಿಗೆಯಲ್ಲಿ ನಾವು ನೋಡಬಹುದು ತುಂಗಭದ್ರಾ ನದಿ ದಂಡೆಯಲ್ಲಿ ಬಸವಣ್ಣವ್ರದ್ದು ಹೆಂಗದಲ್ಲ ಹಂಗದು ಮಠದ ಅಂಗಳದಲ್ಲಿ ಕಾಣಬಹುದು. ಅಂತಹ ಒಂದು ನರಸೀಪುರದ ಒಂದು ತುಂಗಭದ್ರಾ ನದಿ ದಂಡಿ ಒಳಗೆ ಚೌಡಯ್ಯ ದೋಣಿ ಕಾಯಕ ಮಾಡ್ತಿದ್ದ. ಅಲ್ಲಿ ಬಹಳ ಉತ್ತಮ ಜಾತಿಯವರು, ಹೆಚ್ಚಿನ ಜಾತಿಯವ್ರನ್ನ ಅವ್ರು ಇದ್ರು, ಬ್ರಾಹ್ಮಣರು ಇದ್ರು. ಅವ್ರೇನಪ್ಪಾ ಅಂತಂದ್ರ ಚೌಡಯ್ಯ ಈ ದಡದಿಂದ ಆ ದಡಕ್ಕೆ ಜನರನ್ನು ದಾಟಿಸ್ಬೇಕಂತೇಳಿ ಎಲ್ಲ ಕಾಯಕ ಮುಗಿಸಿ ಬೆಳಗ್ಗೆ ಎದ್ದ ಲಿಂಗಾರ್ಚನೆ ಮುಗಿಸಿ ಹೊಳಿ ದಂಡಿಗೆ ಬಂದ. ಎಲ್ಲರೂ ಬಂದು ದೋಣಿ ಹತ್ಬೇಕಂತ ಕಾಯಾಕ್ತಿದ್ರು. ಚೌಡಯ್ಯ ದೋಣಿ ಮ್ಯಾಗ ನಿಂತ ಜನರನ್ನ ಕೂಡ್ಸ್ಕೊಂಡ. ಇವ ಉತ್ತಮ ಕುಲದವ ಬಂದ, ಆ ಕಡೆ ಈ ಕಡೆ ಮಡಿ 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 ಅನ್ಕೊಂತ ಬಂದ, ಮಡಿ ಮಡಿ ಅನ್ಕೊಂತ ಬಂದ. ಹೇ ಚೌಡಯ್ಯ, ನಾನು ಹೆಚ್ಚಿನ ಕುಲದವನೇ, ಆ ದೋಣಿಯಾಗಿನ ಎಲ್ಲ ದಲಿತರನ್ನ ಕೆಳಗಿಳಿಸು, ಆ ಶೂದ್ರನ್ನೆಲ್ಲ ಕೆಳಗಿಳಿಸು, ಅವರನ್ನ ಕೆಳಗಿಳಿಸು, ನಾನು ದೋಣಿ ಮಡಿ ಮಾಡ್ತೀನಿ, ಗೋಮೂತ್ರ ಗೊಜ್ಜಿ ದೋಣಿ ಮಡಿ ಮಾಡ್ತೀನಿ. ಆಮೇಲೆ ನಾನು ಕುನ್ಸ್ಕೊಂಡ್ರೆ ನಾನು ಮೊದಲು ಬಿಟ್ಟು ಬಾ, ಆಮೇಲೆ ಅವ್ರನ್ನ ಮತ್ತೆ ನೀ ಏನು ಕುಣ್ಸ್ಕೊಳಕ್ಕೆ ಅಂದ್ರು. ಚೌಡ ಹೇಳ್ದ, ನನ್ನ ದೋಣಿ ಒಳಗೆ ಜಾತಿ ಇಲ್ಲಪ್ಪ, ನನ್ನ ದೋಣಿ ಒಳಗೆ ಎಲ್ಲಾರು ಸಮ. ನೀ ಹೊಳಿ ದಾಟಬೇಕಂದೆ ಅಂದ್ರೆ ಎಲ್ಲರ ಜೊತೆ ಬಂದು ಸಮಾನ ಕುತ್ತ ದಾಟಬೇಕು, ನೀ ನಿನಗಟ್ಟ ಸ್ಪೆಷಲ್ ಬಿಟ್ಟು ಬರಂಗಿಲ್ಲ ಅಂದ ಚೌಡಯ್ಯ. ಅಂದ ಜನರನ್ನ ಕುಣಿಸ್ಕೊಂಡ ದೋಣಿ ಹುಟ್ಟು ಹಾಕಿ ಮುಂದೆ ಹೊಂಟ ದೋಣಿ. ಇವಂಗ ಸಿಟ್ಟು ಬಂದು ಬಿಡ್ತು. ಏನಿವ ಅಂಬಿಗರ ಚೌಡ ಇಟ್ಟು ಸೊಕ್ಕಿ ಬಂದಾನ, ಇವನ ಸೊಕ್ಕ ಮರಿಬೇಕು, ಇವನಿಗೆ ಶಿಕ್ಷಾ ಮಾಡ್ಬೇಕು, ಇವನಿಗೆ ದಂಡ ಹಾಕ್ಬೇಕಂತ ಹೇಳ್ಕರಿಂದ. ಆಗಿನ ಕಾಲದಲ್ಲಿ ಬಹಳ ಜಾತಿ ಈಗ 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 ಐತೆ, ಅವಾಗ ಹಂಗಿರ್ಬಾರ್ದು. ಅವಾಗ ಸ್ತ್ರೀ ಸಮಾನತೆ ಇರ್ಲಿಲ್ಲ. ಅವಾಗ ಏನಪ್ಪಾ ಅಂದ್ರ ಯಾರೇನ್ ದೂರ ಬರುವಂಗಿರ್ಲಿಲ್ಲ, ಹೆಚ್ಚಿನ ಜಾತಿಯವ್ರದ್ದು ಬಹಳ ಇತ್ತು. ಆದ್ರೆ ಇವತ್ತು ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಇವತ್ತು ಜಾತಿ ಅಂತಕ್ಕಂಥದ್ದು ಎಲ್ಲರನ್ನು ಎತ್ತಬೇಕಂತೇಳಿ ಸಮಾನತೆ ಇವತ್ತು ಸಂವಿಧಾನದಲ್ಲಿ ನಾವು ಕಾಣ್ತೀವಿ. ಆದ್ರೂ ಇನ್ನೂ ಜಾತಿ ಹೋಗಿಲ್ಲ. ಅದಕ್ಕ ಅಂಬಿಗರ ಚೌಡಯ್ಯನ ದೋಣಿ ಮುಂದೆ ಹೋತು. ಚೌಡಯ್ಯ ಹುಟ್ಟಾಕುವಂತ ಹೊಂಟು ಬಿಟ್ಟ ತುಂಬಿದ ಹೊಳೆ ಒಳಗ್. ಇವ ಸಿಟ್ಟು ಬಂತು, ಹೋಗಿ ಊರಾಗ ಹೋಗಿ ಅಗ್ರಹಾರದಾಗ ಕೂಡಿ ಎಲ್ಲಾ ಪಂಚರನ್ನ ಕೂಡ್ಸಿದ. ಏ ಅವ ಅಂಬಿಗರ ಚೌಡಯ್ಯ ಬಹಳ ಸೊಕ್ಕ ಬಂದದ. ಇವತ್ತೇನಪ್ಪಾ ಅಂದ್ರ ದೋಣಿ ಒಳಗ ನಮ್ಮ ಶ್ರೇಷ್ಠ ಜಾತಿಯವ್ರಿಗೆಲ್ಲ ಅವಮಾನ ಮಾಡ್ಯ, ಅದಕ್ಕೆ ಅವನ ದೋಣಿ ಮುರಿದು ಹಾಕ್ಬೇಕಂತ ಹೇಳ್ಕಿರಿಂದ ಎಲ್ಲಾರು ಕೂಡಿ ನಿರ್ಣಯ ಮಾಡಿ ಚೌಡಯ್ಯನ ದೋಣಿಯನ್ನ ಮುರಿದು ಹಾಕಿದ್ರು. ಮರುದಿನ ಬೆಳಿಗ್ಗೆ ಚೌಡಯ್ಯ ಲಿಂಗ ಪೂಜೆ ಮುಗಿಸ್ಕೊಂಡು ಹೊಳಿ ದಂಡಿಗೆ ಬರ್ತಾನ, ಹುಟ್ಟು ತಗೊಂಡು ದಾಟಿಸ್ಬೇಕಂತ ಜನರನ್ನ ಕಾಯಕ ಮಾಡ್ಬೇಕಂತ. ಕಾರ್ಯ ಸೊಪ್ಪಾದರೂ ಕಾಯಕದಿಂದ ಲಿಂಗಾರ್ಪಿತ ಅಂತ ಬದುಕಿದವರು, ಕಾಯಕವನ್ನ ಕೈಲಾಸವನ್ನಾಗಿಸಿದವರು, ಕಾಯಕವನ್ನ ಪೂಜೆಯನ್ನಾಗಿ ಮಾಡಿದವರು 12ನೇ ಶತಮಾನದ ಶರಣರು. ಕಾಯಕವನ್ನು ಬಿಡ್ತಿರ್ಲಿಲ್ಲ, ದುಡಿಲಾರ್ದ ಊಟ ಮಾಡುವ ಹಕ್ಕಿಲ್ಲ ಅನ್ನುವಂಥ ಸಿದ್ಧಾಂತವನ್ನು ಕೊಟ್ರು. ಅದಕ್ಕ ಚೌಡಯ್ಯ ಕಾಯಕ ಮಾಡ್ಬೇಕಂತ ಬಿಡ್ತಾನ, ಹೊಳಿ ತುಂಬ್ಯದ, ತುಂಬಿ ಹೊಳುವಂತ ಹಳಿ ಒಳಗ ಬಂದ್ ನಿಲ್ತಾನ ಚೌಡಯ್ಯ. ದೋಣಿ ಮುರಿದು ಹಾಕ್ಯಾರ, ಕಾಯಕವನ್ನು ಬಿಡುವಂಗಿಲ್ಲ. ಜನ ಬಂದ್ ನಿಂತಾರ ಆ ಕಡೆ ದಾಟ್ಬೇಕಂತೇಳಿ. ಕೆಲವು ಮಂದಿ ನೋಡ್ಬೇಕಿದೇನು ಮಜಾ, ಚೌಡಯ್ಯನ ದೋಣಿ ಮುರಿದು ಹಾಕ್ಯಾರ, ದೊಡ್ಡ ಶರಣವ, ಈ ಹೆಂಗ ದೋಣಿ ದಾಟಿಸ್ತಾನ, ಹೆಂಗ ಜನರನ್ನ ಸಾಗಿಸ್ತಾನ ಅಂತ ಮಜಾ ನೋಡಕ್ ಕೆಲವು ಮಂದಿ ಬಂದ್ರಂತ. ಬಂದ್ ನಿಂತ್ರ ಎಲ್ಲರೂ ಸಾವಿರಾರು ಮಂದಿ ಹೊಳಿ ದಂಡೆಯಾಗಿ ನಿಂತಿದ್ರಂತ. ಅವಾಗ ಚೌಡಯ್ಯ ಬಂದು ದೊಡ್ಡ ಕಲ್ಲಿನ ಮೇಲೆ ಬಂದ್ ನಿಂತಂತ, ಕಲ್ಲಿನ ಪಡಿ ಮೇಲೆ, ಕಲ್ಲು ಪಡಿ ಮೇಲೆ ಬಂದ್ ನಿಂತ, ಕೈಯಾಗ ಹುಟ್ಟಿಡ್ದ, ಬರ್ರಿಪ್ಪ ಬರ್ರಿ, ಯಾರು ಆ ದಡಕ್ಕೆ ಸೇರ್ಬೇಕಂತೀರಿ ಎಲ್ಲರೂ ಬರ್ರಿ ಅಂದ. ಜನ ಅಂದ್ರು, ಏನಪ್ಪಾ ಇವು ಚೌಡಯ್ಯ ಕಲ್ಲಿನ ಮೇಲೆ ನಿಂತಾನ, ಹೊಳೆಯರಿ ತುಂಬಿ ಹರಿತೈತಿ, ಚಲೋ ದೋಣಿನ ನಡೆಸೋದು ಬಹಳ ಕಷ್ಟ, ತುಂಬಿದ ಹೊಳಿ ಒಳಗೆ ಶಳು ಇರ್ತೈತಿ, ಸುಳಿ ಇರ್ತೈತಿ, ಅದಕ್ಕ ಚೌಡಯ್ಯ ನಮ್ಮನ್ನ ಕರಿತಾನಂದ್ರೆ ಹೆಂಗ್ ಮಾರಾಯ ಅಂತ ಕೆಲವು ಮಂದಿ ನಂಬಿಕೆ ಇಲ್ದವ್ರು ಹಿಂಸರ್.
ನಂಬಿಕೆದ್ದವರು ಏನೇನು ತಿಳಿಯುವತ್ತಪ್ಪ ಅವನ ಪವಾಡ, ಚೌಡಯ್ಯನ ಪವಾಡ ನೋಡು ನಡ್ರಿಪ್ಪ ಅಂತ ಹತ್ತವ್ರು ಹತ್ತಿ ನಿಂತರು ಕಲ್ಲಿನ ಮೇಲೆ. ಕೆಲವು ಮಂದಿ ಚೌಡಯ್ಯ ದೊಡ್ಡ ಶರಣಪ್ಪ, ಅವ ಅಂಬಿಗರ ಚೌಡಯ್ಯ ಅಂತಂದ್ರ ಕಲ್ಯಾಣದಲ್ಲೇ ಎಲ್ಲಾ ಶರಣರ ಕಡೆ ನಿಜ ಶರಣ ಅನ್ಸ್ಕೊಂಡು ಬಂದಂತ ಅವದಾನ. ಅವನ ಲೀಲಾ ಏನತ್ತೆ ಅಪಾರ ನೋಡು ನಡಿ ಅಂತ ಹೇಳ್ಕರಿಂದ ಅವನ ಮೇಲೆ ವಿಶ್ವಾಸ ಇದ್ದವರೆಲ್ಲ ಆ ಕಲ್ಲಿನ ಮೇಲೆ ಬಂದ್ ನಿಂತರು. ಎಲ್ಲಾರು ನೋಡಾಕ್ ನಿಂತಿದ್ರು. ಅವಾಗ ಚೌಡಯ್ಯ ಹೇಳ್ತಾನ, ಬರ್ರಿ ಬರ್ರಿ ಅಂತ ಎಲ್ಲಾರನ್ನು ಕರೆದ ವಚನ ಹೇಳ್ತಾನ ನೋಡು. ಎಲ್ಲಾ ಶರಣರ ವಚನಗಳನ್ನ ಏನು ಹೋಗಿ ಗುಡ್ದಾಗ ಕುಂತು ಬರಲಿಲ್ಲ, ಅಡವ್ಯಾಗ ಕುಂತು ಅರಣ್ಯವನ್ನು ನೋಡಿ ಬರಲಿಲ್ಲ. ಅವ್ರ ಅನುಭವದ ರಸಗಟ್ಟಿಯನ್ನು ತಮ್ಮ ಕಾಯಕದ ಮೇಲೆ ವಚನಗಳನ್ನ ಬರೋದು. ಚೌಡಯ್ಯ ಹೇಳ್ತಾನ, ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನು, ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನು, ನಂಬಿ ಈ ದೋಣಿಯಲ್ಲಿ ನೀವು ಕುಳಿತರೆ ನಿಮ್ಮನ್ನು ಒಂದೇ ಹುಟ್ಟಿನಲ್ಲಿ ಶಿವನ ಟಾವುಗುಳಿದುಡುವೇನೆಂದನೇ ಅಂಬಿಗರ ಚೌಡಯ್ಯ ಅಂತ ಹೇಳಿಬಿಟ್ಟ. ಹೇಳಿ ಹುಟ್ಟು ಹಾಕಿ ಬಿಟ್ರ ತುಂಬಿದ ಹೊಳೆ ಒಳಗೆ ಕಲ್ಲಿನ ದೋಣಿ ದಾಟಿಸಿ ಆ ಕಡೆ ದಡಕ್ಕೆ ಸೇರ್ತಕ್ಕಂಥ ಏಕೈಕ ಶರಣು ಅಂತಂದ್ರೆ ಯಾರಂತಂದ್ರ ಅವ ಅಂಬಿಗರ ಚೌಡಯ್ಯ ಮಾತ್ರ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಇವತ್ತ ಇಂತಹ ಕಲ್ಲ ದೋಣಿಯನ್ನು ನಡೆಸಿರ್ತಕ್ಕಂತಹ ಜ್ಞಾನಿ, ಪವಾಡ ಪುರುಷ ಸದೃಶ, ಇವತ್ತು ಕ್ರಾಂತಿಯ ಜ್ಯೋತಿ, ಇವತ್ತು ಸಮತಾವಾದಿ, ಇವತ್ತು ಜಗತ್ ಕಲ್ಯಾಣಕ್ಕಾಗಿ ಅನೇಕ ಕಾಲಜ್ಞಾನ ಬರೆದಿರ್ತಕ್ಕಂತಹ ಕಾಲಜ್ಞಾನಿ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನ 5 ಕಾಲಜ್ಞಾನ ವಚನಗಳನ್ನು ನಾವು ನೋಡಬಹುದು. ಸೃಷ್ಟಿಯ ರಹಸ್ಯವನ್ನು ಕೂಡ ಬರೆದಿಟ್ಟಿರ್ತಕ್ಕಂಥ ಮಹಾನುಭಾವ ಈ ಅಂಬಿಗ ಕುಲದ ಆರಾಧ್ಯ ದೈವ ಇದ್ದಾನ. ಗಂಗೆ ಯಾರಿಗೆ ಬ್ಯಾಡ್ರಿ? ಜಗತ್ತಿನ ಜೀವರಾಶಿ ಎಲ್ಲರಿಗೂ ಕೂಡ ಗಂಗೆ ಬೇಕು. ನೀರಿಲ್ಲದೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ನೀರಿನ ಮೂಲ ನಿವಾಸಿಗಳಾಗಿರ್ತಕ್ಕಂತಹ ಈ ಜನಾಂಗ ನಾವೆಲ್ಲರೂ ಇವತ್ತು ಅತ್ಯಂತ ಪವಿತ್ರವಾದಂತಹ ಜೀವನವನ್ನ ಕಳಿಬೇಕು. ಎಲ್ಲರೂ ಸುಶಿಕ್ಷಿತರಾದಂತಹ ಶಿಕ್ಷಣವನ್ನ, ಇವತ್ತ ಶಿಕ್ಷಣ ಬಹಳ ಒಳ್ಳೆ ಮಾತುಗಳನ್ನ ನಮ್ಮ ರವಿಕುಮಾರ್ ಅವರು ಹೇಳಿದ್ರು. ಇವತ್ತು ನಮ್ಮ ಜಾರಕಿಹೊಳಿ ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತೆಲ್ಲರೂ ಶಿಕ್ಷಣ ಕೊಡ್ರಿ. ಯಾವ ಸಮುದಾಯದಲ್ಲಿ ಶಿಕ್ಷಣ ಕ್ರಾಂತಿ ಆಗ್ತದ, ಯಾವ ಸಮುದಾಯದಲ್ಲಿ ರಾಜಕೀಯ ಕ್ರಾಂತಿ ಆಗ್ತದ, ಯಾವ ಸಮುದಾಯದಲ್ಲಿ ಇವತ್ತ ಧಾರ್ಮಿಕ ಕ್ರಾಂತಿ ಆಗ್ತದ, ಆ ಸಮಾಜ ಮೇಲೆ ಬರ್ಲಿಕ್ಕೆ ಸಾಧ್ಯದ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಸಮಾಜಕ್ಕೆ ರಾಜಕೀಯ ಶಕ್ತಿ ಕೊರತೆ ಅದ, ಇವತ್ತು ಶಿಕ್ಷಣದ ಕೊರತೆ ಅದ, ಇವತ್ತು ಧಾರ್ಮಿಕ ಹಿನ್ನೆಲೆ ಇದ್ರೂ ಕೂಡ ಅದರ ಪರಿಜ್ಞಾನದ ಕೊರತೆ ಅದ. ಎಲ್ಲ ನಿಟ್ಟಿನಲ್ಲಿ ಎಲ್ಲ ಮುಂದೆ ಬರಬೇಕು. ಇವತ್ತು ಎಲ್ಲರನ್ನು ಪ್ರೀತಿಸುವಂತಹ ಜನಾಂಗ, ಎಲ್ಲರ ಜೊತೆ ಹೊಂದಾಣಿಕೆ ಉಳ್ಳಂತಹ ಜನಾಂಗ ನಮ್ಮ ಅಂಬಿಗ ಸಮಾಜ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಅಂಬಿಗರ ಚೌಡಯ್ಯನ ಒಂದು ಮೂರ್ತಿ, ವಿಶೇಷವಾದಂತಹ ಒಂದು ಮೂರ್ತಿಯನ್ನ ಈ ಗ್ರಾಮದಲ್ಲಿ ಇವತ್ತ ಪ್ರತಿಮೆಗಳು ಅಂತಂದ್ರ ನಾವೆಲ್ಲ ಏನ್ ತಿಳ್ಕೊಂಡಿವಿ, ಅಂಬೇಡ್ಕರ್ ಮೂರ್ತಿಯನ್ನ ನೋಡಿದ ತಕ್ಷಣ, ಗಾಂಧಿ ಮೂರ್ತಿ ನೋಡಿದ ತಕ್ಷಣ, ಇವತ್ತು ಸಂಗೊಳ್ಳಿ ರಾಯನ ಮೂರ್ತಿ ನೋಡಿದ ತಕ್ಷಣ, ಚೆನ್ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ನೋಡಿದ ತಕ್ಷಣ ಅದು ಪಂಚಮಸಾಲಿ ಜನಾಂಗದಪ್ಪ, Sangolli Rayanna ಅಂದ್ಕೊಳ್ಳಿ ಅದು ಹಾಲು ಮತ್ತು ಜನಾಂಗದಪ್ಪ. ಮತ್ತೆ ಈ ಕಡೆ ಬೇರೆ ಬೇರೆ ಮೂರ್ತಿ ಬಸವಣ್ಣ ಅವ್ರು ನೋಡಿದ ಕೂಡಲೇ ಅದು ಲಿಂಗಾಯತ ಸಮಾಜಕ್ಕೆ ಸಂಬಂಧಪಟ್ಟಂತ ಸರ್ಕಲಪ್ಪ ಅನ್ನೋದು. ಅಂಬಿಗರ ಚೌಡಯ್ಯನ ಮೂರ್ತಿ ನೋಡಿದ್ರೆ ಅವ್ರ ಅಂಬಿಗರ ಸಮಾಜದಪ್ಪ ಅದು ಮೂರ್ತಿ ಅನ್ನೋದು. ಮತ್ತು ವಾಲ್ಮೀಕಿ ಮೂರ್ತಿ ನೋಡಿದ ಕೂಡಲೇ ಅದು ವಾಲ್ಮೀಕಿ ಜನಾಂಗದಪ್ಪ ಮೂರ್ತಿ ಅನ್ನೋದು. ಈ ಭಾವನೆ ನಮ್ಮಲ್ಲಿ ಇರಬಾರ್ದು. ಇವತ್ತು ಮಹಾತ್ಮರ ದಾರ್ಶನಿಕರ ಒಂದು ಪ್ರತಿಮೆಗಳನ್ನು ಮಾಡುವಂಥದ್ದು ಉದ್ದೇಶ ಏನಪ್ಪಾ ಅಂತಂದ್ರ, ಆ ಪ್ರತಿಮೆಗಳನ್ನು ನೋಡಿ ಅವರ ಆದರ್ಶವು ನಮಗ ಮ್ಯಾಲಿಂದ ಮ್ಯಾಲ ನಮಗ ನದರಿಗೆ ಬೀಳಿ ಅಂತ ಹೇಳಿ ನಾವು ಮೂರ್ತಿಗಳನ್ನ ಮಾಡೋದು ಹೊರತಾಗಿ ಜಾತಿ ಸೂತಕವಾಗಿರ್ತಕ್ಕಂತಹ ಪ್ರತಿಮೆಗಳಲ್ಲ. ಮಹಾತ್ಮ ಗಾಂಧೀಜಿ ಅವ್ರನ್ನ ಮೂರ್ತಿ ನೋಡಿದ ತಕ್ಷಣ ಏನ್ ನೆನಪಾಗ್ತದೆ ನಮಗ? ಅಹಿಂಸೆ, ಸ್ವತಂತ್ರ ಚಳವಳಿ ನೆನಪಾಗ್ತದೆ. ಅಂಬೇಡ್ಕರ್ ಅವ್ರ ಮೂರ್ತಿ ನೋಡಿದ ತಕ್ಷಣ ಏನ್ ನೆನಪಾಗ್ತದೆ ನಮಗ? ಸಂವಿಧಾನ, ಸಮಾನತೆ ನೆನಪಾಗ್ತದೆ. ಬಸವಣ್ಣ ಅವ್ರ ಮೂರ್ತಿ ನೋಡಿದ ತಕ್ಷಣ ಏನಾಗ್ತದ? ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಕಾಯಕವೇ ಕೈಲಾಸ, ಇದು ನೆನಪಾಗ್ತದೆ. ಮಹರ್ಷಿ ವಾಲ್ಮೀಕಿ ಅವರ ಮೂರ್ತಿ ನೋಡಿದ ತಕ್ಷಣ ನೆನಪಾಗ್ತದೆ? ರಾಮಾಯಣ ನೆನಪಾಗ್ತದೆ. ಈ ರೀತಿಯಾಗಿ ಒಬ್ಬೊಬ್ಬರು ದಾರ್ಶನಿಕರ ಮೂರ್ತಿಯನ್ನು ನೋಡಿದಾಗ ಅವ್ರ ತತ್ವಗಳು ನಮಗ ಅಳವಡಿಸಬೇಕೆ ಹೊರತಾಗಿ ಅದಕ್ಕೆ ಮತ್ತೊಂದು ಸೂಚಕ ಅಂತಕ್ಕಂಥದ್ದು ತಿಳ್ಕೋಬಾರ್ದು. ಅದಕ್ಕೆ ಎಲ್ಲರೂ ಕೂಡಿ ಎಲ್ಲರೂ ಆಚರಿಸು. ಇವತ್ತು ಅಂಬಿಗರ ಚೌಡಯ್ಯನ ಮೂರ್ತಿಯನ್ನ ನಾವು ಇವತ್ತು ಬಹಳ ಚೆನ್ನಾಗಿ, ಇವತ್ತು ಬಹಳ ಒಳ್ಳೆಯ ಸ್ಥಳದಲ್ಲಿ ಗೌರವವನ್ನು ಕೊಟ್ಟಿದ್ದೀವಿ. ಅದನ್ನ ನೋಡಿದ ತಕ್ಷಣ ಏನ್ ತಿಳ್ಕೊಬೇಕು ಗೊತ್ತಂದ್ರ, ಜಗತ್ತಿನ ಜನರನ್ನೆಲ್ಲ ದಾಟಿಸಿರ್ತಕ್ಕಂತಹ, ಇವತ್ತು ಒಂದ್ ಊರಿಂದ ಈಗೆಲ್ಲ ಬ್ರಿಡ್ಜ್ ಬಂದವು, ಈಗೆಲ್ಲ ಹೊಳಿಗೆಲ್ಲ ಪೂಲ್ ಆಗ್ಯಾವ. ಅವಾಗೆಲ್ಲ ಹಿಂದಿನ ಕಾಲದಲ್ಲಿ ಒಂದೂರಿಂದ ಒಂದೂರಿಗೆ ಸಂಬಂಧಗಳು ಬೆಳೆಸ್ಬೇಕಾಗಿತ್ತಂದ್ರ, ಒಂದೂರಿಂದ ಒಂದೂರಿಗೆ ಜನರನ್ನ ದಾಟಿಸ್ಬೇಕಾಗಿತ್ತಂದ್ರ, ಒಂದೂರಿಂದ ಒಂದೂರಿಗೆ ಸುದ್ದಿ ಹೇಳಬೇಕಾಗಿತ್ತಂದ್ರ ಯಾರು ಬೇಕಾಗ್ತಿದ್ರು? ಅಂಬಿಗರೇ ಬೇಕಾಗ್ತಿದ್ರು. ದೋಣಿ ಮುಖಾಂತರ ಒಂದೂರಿಂದ ಒಂದೂರಿಗೆ ಬಾಂಧವ್ಯಗಳು ಬೆಳೀತಿದ್ದು, ಸಂಬಂಧಗಳು ಬೆಳೀತಿದ್ದು, ಇವತ್ತ ಸರಕು ಸಾಗಣೆಗಳು ಸಾಕ್ತಿದ್ದು. ಅದಕ್ಕಾಗಿ ಇವತ್ತ ಅಂಬಿಗರಿಗೆ ಜಾತಿ ಇಲ್ಲ. ದೋಣಿ ಒಳಗೆ ಕೂಡಿಸ್ಬೇಕಾತಂದ್ರ ಅಂಬಿಗರ ಜಾತಿ ನೋಡಂಗಿಲ್ಲ ನೋಡ್ರಿ, ಎಲ್ಲರನ್ನೂ ಕೂಡ್ಸ್ಕೊತಾನ ಅಂಬಿಗರ ಚೌಡಯ್ಯ. ಇವತ್ತು ಎಲ್ಲರೂ ತಮ್ಮ ತಮ್ಮ ಕುಟುಂಬವನ್ನ, ಮನೆತನವನ್ನ, ಹೆಣ್ಮಕ್ಳ ಮೂಲಕ ಬದಲು ಮಾಡಿ ಯಾರ ವಿಶ್ವಾಸದ ಮೇಲೆ ದೋಣಿ ಹತ್ತಿಸ್ತಾರಪ್ಪ ಅಂತಂದ್ರ ಆ ಒಬ್ಬ ಅಂಬಿಗ ನಮ್ಮ ಕುಟುಂಬವನ್ನ ಸುರಕ್ಷಿತವಾಗಿ ಆ ದಡಕ್ಕೆ ಸೇರಿಸ್ತಾನಂತಕ್ಕಂಥ ಒಂದು ವಿಶ್ವಾಸ ಅದು ಯಾವ ಜನಾಂಗಕ್ಕದ ಅಂತಂದ್ರ ನಮ್ಮ ಅಂಬಿಗ ಜನಾಂಗದ ಅದಂತಕ್ಕಂಥ ನಾವು ಹೆಮ್ಮೆಯಿಂದ ಇವತ್ತು ಬದುಕಿದಂಥವ್ರು, ಇವತ್ತು ಅದೇ ರೀತಿ ಬದುಕುವಂತಹ ಜನಾಂಗ. ಇವತ್ತು ಈ ಊರಿನಲ್ಲಿ ಎಲ್ಲಾ ಸಮಾಜದವರು ಕೂಡಿ ಇವತ್ತ ಈ ಅಂಬಿಗರ ಮಾತ್ರ ಅಲ್ಲ, ಇವತ್ತೆಲ್ಲರೂ ಸೇರಿದಿರಿ, ಎಲ್ಲರೂ ಕೂಡಿ ಮತ್ತು ನಮ್ಮ ಸನ್ಮಾನರಾಗಿರ್ತಕ್ಕಂತಹ ಜಾರಕಿಹೊಳಿ ಸಾಹೇಬರು, ನಮ್ಮ ಬಾಲಚಂದ್ರ ಅವರು, ಇವತ್ತು ಅವರನ್ನ ಯಾವ ಪಕ್ಷದಿಂದ ನೋಡಂಗಿಲ್ಲ, ಪಕ್ಷಾತೀತವಾಗಿ ಅವರೊಬ್ಬ ನಿಜವಾಗಿ ಸಮಾಜ ಸೇವಕರು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ನಾನು ಹೇಳಿಕ್ಕೆ ಬಯಸ್ತೀನಿ. ಇಂತಹ ರಾಜಕಾರಣಿಗಳು, ಇಂತಹ ಜನಸೇವಕರು ಇವತ್ತು ನಾಡಿನಾದ್ಯಂತ ಅವಶ್ಯದ. ಅವರು ಬಹಳ ವಿರಾಗಿಗಳದಾರ, ತ್ಯಾಗಿಗಳದಾರ. ಅವ್ರಿಗೆ ಪ್ರಪಂಚ ಕಡೆ ಲಕ್ಷ್ಯ ಇಲ್ಲ, ಸಮಾಜ ಸೇವೆಯೇ ಅವರ ಸರ್ವಸ್ವ ಅಂತ ತಿಳ್ಕೊಂಡಿರ್ತಕ್ಕಂಥ ಏಕೈಕ ರಾಜಕಾರಣಿ. ಮತ್ತು ನಮ್ಮ ಸಮಾಜದ MLC Ravikumar ಅವರು ಬ್ರಹ್ಮಚಾರಿ, ಅವರು ಲಗ್ನ ಆಗಿಲ್ಲ, ಇವರು ಲಗ್ನ ಆಗಿಲ್ಲ.
ಇವತ್ತು ಅವ್ರ ಸಮಾಜನೇ ಎಲ್ಲ ಅಂತ ತಿಳ್ಕೊಂಡು ಇವತ್ತ ಈ ಸೇವೆಯನ್ನು ಮಾಡುವಂತ ಅಪರೂಪದ ರಾಜಕಾರಣಿಗಳು ಇಬ್ಬರಿದ್ದಾರೆ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಇಂತಹ ರಾಜಕಾರಣಿಗಳು, ಇಂತಹ ಒಂದು ಅಪರೂಪದ ಜನಸೇವಕರು ಇವತ್ತು ಸಮಾಜಕ್ಕೆ ಬೇಕು. ಎಲ್ಲಾ ಜನಾಂಗವನ್ನು ಪ್ರೀತಿಸುವಂತ ಜನನಾಯಕರು ಬೇಕು. ಅಂತ ಒಂದು ಅಪರೂಪದ ನಾಯಕರು ನಮ್ಮ ಜಾರಕಿಹೊಳಿ ಸಾಹೇಬರು. ಅವರಿಗೆ ಆಯುಷ್ಯ, ಆರೋಗ್ಯ, ಇನ್ನೂ ಹೆಚ್ಚಿನ ಒಂದು ರಾಜಕೀಯ ಶಕ್ತಿಯನ್ನು ಅಂಬಿಗರ ಚೌಡಯ್ಯ ಅನುಗ್ರಹಿಸಲಿ. ನಮ್ಮ ಜನಾಂಗದ ಸಂಪೂರ್ಣ ಆಶೀರ್ವಾದ, ತಮ್ಮೆಲ್ಲರ ಶುಭ ಹಾರೈಕೆ ಅವರ ಮೇಲಿರಲಿ. ಗಂಗಾ ಮಾತೆ, ಪೂಜ್ಯ ಶಾಂತಮಣಿ ಮಹಾಸ್ವಾಮೀಜಿ ಅವರು ಕರುಣಿಸಲಿ. ಅವರು ಕೂಡ ಮೂಲ ಪೀಠವಾದಂಥ ಹಾವೇರಿ ಜಿಲ್ಲೆಯ ಸುಕ್ಷೇತ್ರ ನರಸೀಪುರದ ಗುರುಪೀಠಕ್ಕೆ ಬಂದು ದರ್ಶನವನ್ನು ಪಡೀಲಿ ಅಂತಕ್ಕಂಥ ಒಂದು ಅಪ್ಪಣೆ ಆಶೀರ್ವಾದವನ್ನು ಅವರಿಗೆ ಮಾಡ್ತಾ, ತಮಗೂ ಕೂಡ ಎಲ್ಲರಿಗೂ, ಅದಕ್ಕೆ ಕೊಟ್ಟಿರ್ತಕ್ಕಂಥ ದಾನಿಗಳಿಗೆ, ಆಯೋಜಕರಿಗೆ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ. ಎರಡು ಮಾತಿಗೆ ವಿರಮಿಸ್ತೇವೆ. ಸರ್ವರಿಗೂ ಶರಣು ಶರಣಾರ್ಥಿ.